ಗಿರೀಶ, ನಿಮ್ಮ ತಂಗಿ ಲಗ್ನ ಯಾವಾಗ ಮಾಡೋದಯ್ಯಪ್ಪ? ಅಲ್ಲ, ಇಂದ ನಿನ್ನ ಹೆಂಡತಿ ಆಸ್ತಿ ಬರ್ತತಿ ನಮ್ಮ ಕೈಯಾಗ, ನಾಳೆ ಬರ್ತತಿ ಅಂತೇಳಿ ಹಿಂಗ ದಿನ ಕಳಿಯಾಕತ್ತಾವ. ಹಿಂಗತಿ ಆದ್ರೆ ನಿಮ್ಮ ತಂಗಿ ವಯಸ್ಸು ನಿಂದಿರ್ತಾವನ? ಹಾಂ, ಹೇಳಿ ನೋಡುನು. ಈಗ ತೋರ್ಸಾಕ ಚಲೋ ಮಾಡಿದ್ರ ಆ ಯಾವಾರ ಚಲೋ ಸಂಬಂಧ ಸಿಗ್ತಾವಪ್ಪ. ಆಕಿ ವಾರ್ಗಿದವರು ಲಗ್ನ ಆಗಿ ಮಕ್ಕಳನ್ನ ಹಡ್ದಾರ, ಇನ್ನೂ ಎಷ್ಟು ದಿನ ಅಂತ ಬಿಡುದಯ್ಯಪ್ಪ?
ಯವ್ವ, ಏನು ಮಾಡಲಿ ಬೇ, ಈಗ ನಾನು ಹುಡ್ಕಾಕತ್ತೀನಿ ಹುಡುಗನ್ನ. ಏನು ಈಗ ಈಕಿದಟ್ಟು ಸುದ್ದ ಆತಂದ್ರೆ ಸ್ವಲ್ಪ ಅದು ನಮ್ಮ ಕೈಗೆ ಅದು ರೊಕ್ಕ ಅದು ಬಂದು ಅಂದ್ರೆ ಚಲೋ ಮನ್ತನಕ್ಕೆ ಕೊಡ್ಬೇಕಂತೇಳಿ ನಾನು ಯೋಚನೆ ಮಾಡಾಕತ್ತೀನಿ. ಏನು ಮಾಡಲಿ ಹೇಳು? ಹಾಂ, ನನಗೂ ನಮ್ಮ ತಂಗಿ ಜವಾಬ್ದಾರಿ ಗೊ ಐತಿ ನನ್ನ ತಲೆ ಮ್ಯಾಗು, ನನಗೂ ಗೊತ್ತಾಗಂಗಿಲ್ಲ ಅನ್ಬೇ. ಏನು ಮಾಡಲಿ ನಾನಾದ್ರೆ ಹೇಳು.
ನೀನು ಮಾಡಕ್ ಹೋಗ್ಬೇಡ. ನಿನ್ ಹೆಂಡತಿ ಏನ್ ಹೇಳ್ತಾಳ ಅದನ್ನ ಕೇಳ್ಕೊಂತ ತಲೆ ಆಡಿಸ್ಕೊಂತ ಅಡ್ಡಾಡು. ನಿನ್ ಹೆಂಡತಿ ಚಾಕ್ರಿ ಮಾಡ್ಕೊಂತ ನಾನು ನಮ್ಮವ್ವ ಇಲ್ಲೇ ಬಿದ್ದಿರ್ತೀವಂತ. ಹ್ಮ್ ನಾನು ನಾಳೆ ನಿನ್ನ ಮಕ್ಳು ಹುಡ್ತಾವ ಅಯ್ಯಪ್ಪ, ಅದ್ರದ್ದು ಮುಖ ತಿಕ ತೊಳ್ಕೊಂತ ಇಲ್ಲೇ ಕಾ ಮುದುಕಿಯಾಗಿ ಇಲ್ಲೇ ನಿಮ್ಮ ಮನ್ಯಾಗ ನಾ ಕೆಲಸದಾಳಾಗಿ ಇದ್ದು ಬಿಡ್ತೀನಿ, ಹೌದಿಲ್ಲ?
ಮೀನಾಕ್ಷಿ, ಹಂಗತೆ ಅನ್ಬೇಡ.
ಇನ್ನೇನ ಬರೇ ನಿನ್ ಹೆಂಡತಿದು ತೊಳಿದಾಗೈತಿ ನಂದು.
ನಿಮ್ಮ ತಂಗಿ ವಾರಿಗೆ ಲಗ್ನ ಆಗಿ ಎರಡೆರಡು ಮಕ್ಕಳನ್ನ ಹಡ್ದಾರಪ್ಪ, ಇನ್ನೇನಕ್ಕೆ ಏನು ಬರ್ಬರ್ತಾ ವಯಸ್ಸು ನಿಂದಿರ್ತಾವನ ಹೇಳಿ ನೋಡುನು. ಹಾಂ, ಮಕ ಸುಕ್ಕ ಗಡ್ತೆ ಅಂದ್ರ ಏನು ಚಲೋ ಮಂತಾನ ಸಿಗ್ತಾವನ ವಯಸ್ಸಾಗ ಹುಡುಗಿಗಂತಾರ.
ಅವಂಗೆಲ್ಲೈತಿ ಕಬರು, ತನ್ನ ಒಂದ್ ಜೀವನ ಸುದ್ದಾಗೈತಿ, ಮುಗಿದು ಹೋತು. ಹಾ, ನನ್ನ ಬಗ್ಗೆ ಅವ ಯಾಕೆ ತಲೆ ಕೆಡಿಸ್ಕೊಂತಾನ? ಒಟ್ಟೆ ನೀ ಏನಾರ ನನ್ನ ಮದುವೆ ಬಗ್ಗೆ ಕೇಳಕ್ ಹೋಗಾವೆ, ಅವ ಏನ್ ಹೇಳ್ತಾನ ಗೊತ್ತನ ಅಣ್ಣ? ಯವ್ವ ಆಕಿ ದುಡಾಕ ಬರ್ಬೇಕು, ತಡಿವೆ ತಡಿವೆ ಅಂತ ಹೇಳ್ತಾನ. ನಾ ಹಿಂಗ ಮುದುಕಿಯಾಗಿ ಹೋಗ್ಬಿಡ್ತೀನಿ ಅಷ್ಟೇ. ಇವ ಮಾತ್ರ ಮಕ್ಕಳು ಮರಿ ಮಾಡ್ಕೊಂಡು ಹೆಂಡತಿ ಕೂಡ ಜಮ್ ಅಂತಿರೋ ಇವ.
ಅವಿ, ಹಂಗತೆ ಅನ್ಬೇಡ, ನನಗೂ ಎಲ್ಲ ಅರ್ಥ ಆಗುತ್ತೆ.
ಯವ್ವ, ನಾನು ಒಂದು ಹುಡುಗನ ಪ್ರೀತಿ ಮಾಡಕತ್ತೀನಿ, ನಾ ಅವನ್ನ ಮದುವೆ ಹಾಕಿನಿ.
ಏನು ಹೇಳಕತ್ತಿ ನೀನು?
ಹೌದ್ಬೆ, ಪಾಪೆ ನಾನು ಬಾ ಪ್ರೀತಿ ಮಾಡ್ತೀವಿ, ನಾ ಅವನ್ನ ಲಗ್ನ ಹಾಕಿನಿ. ನನ್ನ ದಾರಿ ನಾ ನೋಡ್ಕೊಂತೀನವ. ಅವನು ಹೇಳೇನ ಅವ್ರ ಅಪ್ಪನೂ ಒಪ್ಕೊಳಂಗಿಲ್ಲ ಅಂತ ಹೇಳೇನ ಪಾಪೆ, ನಾವಿಬ್ರು ಎಲ್ಲರ ದೂರ ಹೋಗಿ ಓಡ್ ಓಡಿ ಹೋಗಿ ಲಗ್ನ ಆಗೋನು, ಲಗ್ನ ಆಗಿ ನಮ್ಮಿಬ್ರು ಜೀವನ ನೋಡ್ಕೊಂಡು ನಡಿ ಅಂತ ಹೇಳೇನ. ನಾನಂಕರು ಓಡಿ ಹೋಗಿ ಲಗ್ನ ಹಾಕಿನ, ನೀವಂಕರು ನಾನು ಲಗ್ನ ಮಾಡಂಗಿಲ್ಲ. ಇವ ಅಣ್ಣ ಅನಸ್ಕೊಂಡ ಅವಂಗ ಆ ಬರೀ ಹೆಂಡತಿ ಸೆಡಗ್ರ, ನಿನಗೆ ಬರೀ ಮಗನ ಸೆಡಗ್ರ, ನಿಮ್ಮ ಅಷ್ಟ್ರು ನೋಡು ನಾ ಸಾಯಿಲ್ಲನ? ನಮ್ಮ ಪಾಡಿಗೆ ನಮ್ಮನ್ನು ಬಿಡ್ರಿ, ನಾವಿಬ್ರು ಹೋಗಿ ಎಲ್ಲರ ಸಂಸಾರ ಮಾಡ್ಕೊಂಡು ಜೀವನ ಮಾಡ್ತೀವ. ಬ್ಯಾಡ್ಯವ, ನನಗೆ ಯಾವ ಶ್ರೀಮಂತಿಕೆನೂ ಬೇಡ. ಇವನ್ಗೆ ಹೆಂಡತಿ ಆಸ್ತಿ ಬರೋ ಹೊತ್ತಿಗೆ ನಾ ಮುದುಕಿಯಾಗಿರ್ತೀನಿ. ನನ್ನ ತಲೆ ಬಿಳೆ ಕೂದಲು ಬಂದಿರ್ತಾವು, ನನಗೆ ಆಗಂಗಿಲ್ಲವ, ಮುಗೀತು. ಹ್ಞೂ ನಾನಂಕರು ಹೊಕ್ಕಿನಿ ನೋಡು, ನಿಮಗೆ ಹೇಳೇ ಹೊಕ್ಕಿನಿ, ಹಂಗ ಹಿಂಗ ಅಂಕರು ಹೋಗಂಗಿಲ್ಲ.
ಇಟೋತನ ನಿಂತು ನಿನ್ನ ಮಾತು ಕೇಳಿನ ಅಂತೇಳಿ ಎಬ್ಸಿ ನಾಟಕನ? ಆ ಪಾಪೇನ್ ಜೊತೆ ಹೊಕ್ಕಳಂತ. ಅವ ಯಾವ ಬಾಳೆದಾರದನ ಬಾಡೆ ಊರು ಹಲ್ಕಟ್ ಬಾಡೆ. ಏನಿಲ್ಲ, ನಿಮ್ಮ ಅಣ್ಣ ನಿನ್ನ ಸಂಬಂಧ ಇಷ್ಟೊಂದು ಒದ್ದಾಡಕತ್ತದ. ಹ್ಞೂ, ಈಗ ಓಡ್ ಹೋಗಿ ಲಗ್ನ ಹಾಕಳಂತ. ಹಲ್ಲು ಮುರ್ದೀನಿ ಬಾಯ್ ಚೋರ್ ಸುಮ್ಮ ಕುಂದ್ರು. ಪಾಪೇನ್ ಲಗ್ನ ಹಾಕಳಂತಿಕಿ ಪಾಪಿ ಮಕ್ಕದಾಕಿ. ಅವ ದುಡಿಗಿಡಿ ಬಾಡಿ ಅದನ. ಹಾಂ, ನೀನೇನು ಸಾಕ್ತಾನವ? ಅವ್ರಪ್ಪ ಕೆಟ್ಟ ಕಂಜೂಸ್ ಅದನವ. ಹ್ಞೂ, ಮೊದ್ಲೇಕ ಅವ್ರ ಮನ್ಯಾಗ ಒಂದು ನಮೂನಿ ಅದಾರ. ನಾ ಏನು ಕಿನಾರ ಆದ್ರೆ ಏನು ಮಾಡ್ತೀವಿ? ಸುಮ್ ಕುಂದ್ರು.
ಈಟ್ ಹೇಳಿ ಕುಂದ್ರಿಸ್ಬಿಡು, ಬರೀ ನಿನ್ನ ಸೊಸಿದು ನಿನ್ನ ಮಗಂದು ಮಾಡ್ಕೊಂತ ಹಾ ಇಲ್ಲೇ ಕುಂತ ಬಿಡ್ತಾನೆ ನೋಡುವ. ನಾನಕ್ರು ಹೇಳ್ತಾನೆ, ನಾ ಲಗ್ನ ಆದ್ರ ಆ ಪಾಪಿನ ಲಗ್ನ ಹಾಕಿನಿ, ಅದು ಏನಾರ ಯಾಕಾಗೋಲ್ದಕ್ಕ ಕಡಿಕ ಅವ್ರು ನನ್ನ ಬಡದು ಹೋಗಿಯಲ್ರಕ್ಕ. ಹಾ ನಾ ಅವನ ಲಗ್ನ ಹಾಕಿನಿ. ಯವ್ವ ಈಗ ಚಂದ ಕಾಣಕತ್ ನೋಡ್ ನಮ್ಮ ಮನಿ. ಆ ಹೊಳಿ ಬಂದು ಹಿಂದ ಅಯ್ಯೋ ಮನಿ ಆಕಾರ ಅನ್ನೋದು ಇದ್ದಿದ್ದಿಲ್ಲ. ರೇಣಿ ಬಾರ ಪರ್ವಕ್ಕ, ಏನ್ ಮಾಡಕತ್ತಿದ್ದೇವ? ಆ ಎಲ್ಲ ನೀರು ಒಳಗೆ ಹೊಕ್ಕು ನೋಡುವಂಗಿದ್ದಿದ್ದಿಲ್ಲ ಪರ್ವಕ್ಕ. ಆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಗ ಹೊಳ್ಳಿ ಪೇಂಟ್ ಅದು ಹಚ್ಚಿ ನೋಡ್ಯವ. ಕರೆ ಅಂದ್ರವ ಈಗ ಅಷ್ಟ್ರು ತಮ್ಮ ತಮ್ಮ ಮನಿಗೆ ಹೋಗಿ ಈಗ ಒಟ್ಟು ಸುದ್ದಿ ಮಾಡ್ಕೊಳಕತ್ತಾವ. ಯವ್ವ ಏನ್ ಕೇಳೋದು ಬಿಡ ಯವ್ವ ಕತಿನ. ಅದ ಒಂದಿಷ್ಟು ಮಂದಿ ಮನಿ ಬಿದ್ದಾವಲ್ಲ, ಶೆಡ್ ಹಾಕ್ಸಿರಂತಲ್ಲ. ಹ್ಮ್ ಊರ್ ಹೊರಗ ನಮ್ದು ಅಲ್ಲಿ ಬೀಳ ಜಾಗ ಐತಲ್ಲ, ಒಂದೆರಡು ತಗಡ್ ಹಾಕೇಕೆ ಕೊಟ್ಟತಿವ. ಏನ್ ಮಾಡೋದು ಬಿಡ ಯವ್ವ, ಪಾಪ ಎಂತ ಪರಿಸ್ಥಿತಿ ಅಲ್ಲ. ಆದ್ರೂ ಗೌಡ್ರದ್ದು ನಿಮ್ದು ದೊಡ್ಡ ಗುಣವ ಪಾರ್ವಕ್ಕ. ಅವಾಗೇನು ಊರನ್ನವ್ರನ್ನ ನೀವು ಒಂದಿಟ್ಟು ಎತ್ಕೊಂಡ್ ಹಿಡ್ಕೊಲಿಕ್ಕ ಅಂದ್ರ ಯವ್ವ ಪರಿಸ್ಥಿತಿ ಏನಿತ್ತನ? ಹಾ ಊಟ ಪಾಠ ಯಾರು ಕೊಡ್ತಾರೆ ಯವ್ವ ಹಂಗತಿ? ದೇವ್ರು ಒಂದಿಟ್ಟು ಕೊಟ್ಟಾನಂತೇಳಿ ಅಷ್ಟ್ರು ಹರಿದು ಹಂಚ್ಕೊಂಡ್ ತಿಂದ್ವಿ, ಇಲ್ಲ ಅಂದ್ರೆ ನಮ್ದು ಬಾಳೆ ಹೆಂಗಿರ್ತಿತ್ತು. ನಿಮ್ ದೊಡ್ಡತನವ ಪಾರ್ವಕ್ಕ, ಮನ್ಯಾಗ ಏನೇನು ಓದಿಲ್ಲವ. ಹಾ ಅಷ್ಟು ನೋಡುವಂಗಿಲ್ಲದ ಮನಿ. ಏನ್ ಮಾಡೋದು, ಇದ್ದಿದ್ದಟ್ಟು ಸ್ವಚ್ಛ ಮಾಡ್ಕೊಂಡಿವ್ ನೋಡು. ಹ್ಮ್ ಅವಟ್ಟು ಇವನ್ನ ಅರಿಬಿ ಹಂಚಡಿ ಎಲ್ಲ ಹಾಳಾಗ್ಬಿಟ್ಟವ ಪಾರಕ್ಕ. ಟಿಜರಿ ಅಂಕ್ರು ನೀರು ಹೊಕ್ಬಿಟ್ಟೈತಿ ಟಿಜರಿಯಾಗ. ಟಿಜರಿಯನ್ ಒಟ್ಟು ನಿಪ್ಪತ್ತಿಗೆ ನೋಡ್ ಪಾರಕ್ಕ, ಒಟ್ಟು ಜಂಗ್ ಹಿಡಿದು ಬಿಟ್ಟೈತಿ ಟಿಜರಿ. ನಾನು ನನ್ನ ಮಗಳಿಗೆ ಅಂತೇಳಿ ಆ ಒಮ್ಮೆ ತಗೊಳಕ್ ಆಗಂಗಿಲ್ಲ, ಆಗೊಂದು ಈಗೊಂದು ಅಂತೇಳಿ ಚಲೋ ಸೀರೆ ತೆಗೆದು ಇಟ್ಕೊಂಡಿದ್ನಿವ, ಮುಂದೆ ಬರ್ತಾವ ಅಂತೇಳಿ ಒಟ್ಟು ನಿಪ್ಪತ್ತಿಗೆ ಆಗಿ ಹೋದುವ ಪಾರಕ್ಕ. ಹ್ಮ್ ಇನ್ನೇನು ಮಾಡೋಕ್ಕಾಗತ್ತವ ಯವ್ವ. ನಾವು ಮತ್ತು ನಮ್ಮ ನೇತ್ರಂದು ಕುಬ್ಸ ಮಾಡ್ಬೇಕಂತ ಏನ ಧೂಮ್ಧಾಮ್ ಆಗಿ ಮಾಡ್ಬೇಕು ಅನ್ನೋದಿತ್ತ. ಏನು ಮಾಡೋದವ, ಊರಾಗ ಹಿಂಗೆಲ್ಲ ಇದ್ದಾಗ ನಾವು ದೊಡ್ಡದಾಗಿ ಕಾರ್ಯಕ್ರಮ ಮಾಡೋದು ಚಂದ ಅನ್ಸಂಗಿಲ್ಲ. ಸುಮ್ಮನೆ ನಿಯಮದ ಪೂರ್ತಿ ಮಾಡ್ಬೇಕಂತ ಅದಕ್ಕೆ ಒಂದಿಟ್ಟು ಹಿಟ್ಟು ಹಾಕಿಸ್ಕೊ. ಕಾನ್ಕಾನು ಬರೋ ಮನೆಗೆ ಏಟು ಹಿಟ್ಟು ಹಾಕಿನಿ, ನೀನೊಂದು ಎರಡು ಸೇರು ಹಾಕಿಸ್ಕೊ, ಒಂದಿಟ್ಟು ರೊಟ್ಟಿ ಬಡ್ದು ಕೊಡು. ಹ್ಞೂ ಆತು ತಗೋ ಪರವಕ್ಕ, ಬಡ್ದು ಕೊಡ್ತೀನಂತ. ಅಯ್ಯೋ ಬಾಗಿಲು ಪಡ್ದು ಎಷ್ಟು ಚಂದ ಐತಲ್ಲಿ, ಚಂದ ಆಯ್ತು ಬಿಡುವ. ಎಲ್ಲಿ ತಗೊಂಡಿ ಎಲ್ಲಿ? ಇವತ್ತು ಮುಂಜಾನೆ ಎದ್ದು ಬಂದಿದ್ರು ಬಾಗಿಲು ಪಡೆದರು. ಹಾಂ ತಗೊಂಡ್ ನೋಡು, ಐವತ್ತು ರೂಪಾಯಿ ಕೊಟ್ಟಿನಿ ನೋಡಪ್ಪ ರೊಕ್ಕ. ಓ ಐವತ್ತು ರೂಪಾಯಿ? ಅಯ್ಯೋ ಬೀಚ್ ಬಿಡು. ಹ್ಞೂ ಅಲ್ಲ ಐವತ್ತು ರೂಪಾಯಿಗೆ ಇದನ್ನೆಲ್ಲ ಕೊಡಂಗಿಲ್ಲ, ದೋನ್ಸೆ ತೀನ್ಸೆ ಆದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಕೊಡಂಗಿಲ್ಲ. ಐವತ್ತು ರೂಪಾಯಿ ಕೊಟ್ಟಾರಂದ್ರೆ ಹೆಂಗನವ, ಏನು ನಿನ್ನ ಮಕ ನೋಡ್ಕೊಟ್ಟು ಹೋದ್ರೇನ ಅಂತೀನಿ. ನಮ್ಮ ಎಂತ ಮಕ ಏನಂತೀನಿ. ಅನ್ಸು ಯಾರು ಬಂದಿದ್ರನ್ನ? ಎಲ್ಲಿ ಬಾ ಅಂದಿ? ಅವರೆಲ್ಲ ಬರ್ತೀನಿ ಅಂದ್ರು. ಇಲ್ಲಿ ಬಂದು ಏನು ಮಾಡೋದು, ಬೇಡವಾ ಅಲ್ಲೇ ಇರ್ರಿ, ಇಲ್ಲಿ ನೀರು ಐತಿ, ಏನು ಮಾಡ್ತಿ ಅಂತೇಳಿ ಅಂದೆ. ಅವನು ಸು ನಮ್ಮ ಅರ್ಜುನಪ್ಪ ಇಲ್ಲೇ ಬಂದು ಬಿಡ್ರಿ, ಎಲ್ಲೇ ಇರ್ತೀರಂತೆ ಬೇದಾಡಕತ್ತಿದ್ದ. ಇಲ್ಲಪ್ಪ ಇಲ್ಲೇ ಇರ್ತೀವಿ ತಗೋ ಅಂತ ಅಂದೆ.
ಈ ಗಂಡ ಹೆಂಡತಿ ಬೇಷ್ ಅದಾರಂತನ? ಏನು ಬೇಷ್ ಬಿಡಪ್ಪ ರೊಕ್ಕ, ಬೇಷ್ ಅನ್ಕೊಂತ ಹೋಗುದ. ಇವತ್ತ ಈಕಿನ ರುಕ್ಮಿಣಿ ನೋಡಕ್ ಬರ್ತಾರಂತಲ್ಲ ಪಾರಕ್ಕ? ಹೌದಾ? ಮೊನ್ನೆ ಅಷ್ಟೆಲ್ಲ ಹೇಳಿ ಬಂದಿನಿವ. ಮತ್ತ ಅಲ್ಲ ಕುಂದ್ರಸಿ ನೀಲಿಗೆ ಹೇಳಿ ಬಂದಿನಿ, ನೀಲಿ ಯಾಕೆ ಇದು ಒಪ್ಕೊಂಡ್ಲೇನ? ನೀಲಿನ ಮನೆ ಬಿಟ್ಟು ಹೊರಗೆ ಕಳ್ಸಿಲ್ಲ ಅಂತ ಆಕೆ ಗಂಡ. ಆಕೆ ಮ್ಯಾಗಿನ ಮನಿ ಶಾಂತಕ್ಕದ ಅಲ್ಲ, ಆಕೆ ಹೇಳಿದ್ಲು, ಅಯ್ಯ ಹಿಂಗೆವ ನಮ್ಮ ಕಡೆ ಸಂಬಂಧ, ಅದಕ್ಕೆ ಹಿಂಗ ಅಂತ ಅಂದ್ಲವ. ರೇಣಿ, ಮತ್ತು ಆ ಹುಡುಗಿನ ಏನಾದರೂ ಆ ಬಲವಂತವಾಗಿ ಲಗ್ನ ಮಾಡಕತ್ರ ನಾನು ರೊಟ್ಟೆ ಕೇಳಂಗಿಲ್ಲ ನೋಡು. ಹೋಗಿ ನಮ್ಮ ಕೃಷ್ಣನ ಕೈಲಿ ತಾಯಿ ಕಟ್ಟಿಸ್ಕೊಂಡು ಮನೆ ಕರ್ಕೊಂಬರ್ತೇನೆ. ಹ್ಞೂ ಆಟ ಮಾಡುವ ಯವ್ವ, ಈಗ ನಾನು ಅನುಭವಿಸಕತ್ತೀನಿ ನೋಡು. ಹ್ಞೂ ಮತ್ತು ಏನು ಪರೋಕ್ಕ, ಗೌರಿಗೆ ಏನಾರು ಸುದ್ದಿ? ಮತ್ತು ಆಕಿನೂ ಏನು ಕರೆದಿರೇನ ಕುಬ್ಸಕ್ಕ? ತಂದೆ ತಾಯಿ ಮ್ಯಾಗ ದ್ವೇಷ ಸಾಧಿಸಿ ಆ ಕೋಟಿಗೆ ಹೇಳ್ದಾಳ ಅಂದ್ರೆ ಆಕಿನ ಮಾತ್ರ ಕರಿಯಂಗಿಲ್ಲ, ಎದಕ್ಕೂ ಕರಿಯಂಗಿಲ್ಲ ನಾನು. ಮೊನ್ನೆನ ದಾರ್ಯಾಗ ಸಿಕ್ಕಳಂತ ಗಂಗಾಗ, ಇಬ್ರು ಗಂಗಾ ನೇತ್ರ ಗುಡಿ ಹೊಂಟಾರ, ಗಂಗಾಗ ಬಾಯಿ ಬಂದಂಗ ಬೈರ್ ಕಶ ಅಂತ. ಆ ಎಷ್ಟ್ರ ಇರ್ಬೇಕು ಈಕಿಗೆ? ಅಲ್ಲ, ನಿನ್ನೆ ಮೊನ್ನೆ ಬಂದವ ಗಂಡ ಬೇಕಾದ ಈಕಿಗೆ. ಆ ನಾನು ಏನ್ ಮಾಡಿದ್ನಿ ಈಕಿಗೆ ಹೆತ್ತ ತಾಯಿ ಅದಕ್ಕೆ? ಆ ಬಾಯಿ ಬಂದಂಗ ಮಾತಾಡ್ತಾಳಂತ ನೋಡುವ ಯವ್ವ. ತಿಳುವಳಿಕಿದ್ದಾರ ಸಾಲಿ ಕಲ್ತಾರ, ತಾವ ಹಿಂಗ್ ಮಾಡಿದ್ರೆ ಹೆಂಗ ಪರವಕ್ಕ? ಹೆಂಗ ಇದನ್ನ ಕಣ್ಣಿಲ್ಲ ನೋಡ್ಕೊಂತ ಹೋಗುದು. ಅದೇನ ಅಂತಾರಲ್ಲ, ಮಕ್ಕಳಾಗಿಲ್ಲ ಅಂತೇಳಿ ಕಂಡ್ ಕಂಡ ದೇವರಿಗೆ ಆ ಕೈ ಮುಗುತ್ತವ ಮಕ್ಕಳಾಗಲಿ ಅಂತೇಳಿ. ಮಕ್ಕಳಾಗಿ ಆ ದೊಡ್ಡರಾಗಿ ತಮ್ಮ ಕಾಲ್ ಮೇಲೆ ತಾವು ನಿಂತಿಂದ ಅವರು ನಮ್ಮನ್ನ ಕಾಲಿಲ್ಲ ಚಿಮ್ಮಿ ಇವ್ರು ಯಾರ ಅಂತೇಳಿ ಹೊಕ್ಕಾರ ಅಷ್ಟೇ. ಇದು ನಮ್ದಟ ಅಲ್ಲ, ಲೋಕದ ಮ್ಯಾಗಿಂದ ಎಲ್ಲಾರ್ಗಿ ಇದೈತಿ, ಜಗತ್ತಿನ ಮ್ಯಾಗ ಎಲ್ಲಾರ್ದು ಹಣೆ ಬರ ಇಟ, ಹೆಣ್ಣಡಿಲಿ ಗಂಡಡಿಲಿ ಎಲ್ಲಾರ ಹಣೆ ಬರ ಇಟ.